ನಮಶ್ಚಂಡಿಕಾಯೈ. ದೇವಿ ಮಹಾತ್ಮೆಯ ನಾಲ್ಕನೇ ಅಧ್ಯಾಯ ಅಂದರೆ ಇಂದ್ರಾದಿ ದೇವತೆಗಳು ಮಾಡಿರುವಂತಹ ದೇವಿ ಸ್ತುತಿ, ಅದನ್ನು ನೋಡ್ತಾ ಹೋಗೋಣ. ಸುಮೇಧ ಋಷಿ ಹೀಗೆ ಹೇಳಿದ: ರಾಕ್ಷಸ ಸೈನ್ಯ ಹಾಗೂ ಮಹಿಷಾಸುರನು ದೇವಿಯಿಂದ ಕೊಲ್ಲಲ್ಪಟ್ಟ ನಂತರ ದೇವೇಂದ್ರನೇ ಮುಂತಾದವರು ತಲೆಬಾಗಿ ಆನಂದದಿಂದ ಸುಂದರ ದೇಹವುಳ್ಳವರಾಗಿ ತಮ್ಮ ವಾಣಿಯಿಂದ ದೇವಿಯನ್ನ ಸ್ತೋತ್ರ ಮಾಡಿದರು. ದೇವ್ಯಾಯಯಾ ತತಮಿದಂ ಜಗದಾತ್ಮಶಕ್ತ್ಯಾ ನಿಶ್ಶೇಷ ದೇವಗಣಶಕ್ತಿ ಸಮೂಹಮೂರ್ತ್ಯಾ ತಾಮಂಬಿಕಾಮಖಿಲ ದೇವ ಮಹರ್ಷಿ ಪೂಜ್ಯಾಂ ಭಕ್ತ್ಯಾ ನತಾಸ್ಮ ವಿದಧಾತು ಶುಭಾನಿ ಸಾನಃ. ಸಮಸ್ತ ದೇವತೆಗಳ ಗುಂಪಿನ ಶಕ್ತಿ ಸಮೂಹದ ಮೂರ್ತಿಯಾದ ಯಾವ ದೇವಿಯ ಆತ್ಮಶಕ್ತಿಯಿಂದ ಜಗತ್ತೆಲ್ಲ ವ್ಯಾಪ್ತವಾಗಿರುವುದೋ ಆ ಅಂಬಿಕೆಯಾದ ಸಕಲ ದೇವ ಮಹರ್ಷಿಗಳಿಂದಲೂ ಪೂಜ್ಯಳಾದ ತಾಯಿಯನ್ನು ನಾವು ಭಕ್ತಿಯಿಂದ ನಮಿಸುತ್ತೇವೆ. ಆಕೆಯು ನಮಗೆ ಶುಭವನ್ನುಂಟು ಮಾಡಲಿ. ಅವರು ಮುಂದುವರಿಸ್ತಾ ಮತ್ತೆ ಹೇಳುತ್ತಾರೆ, ಯಾರ ಅಪರಿಮಿತವಾದ ಮಹಿಮೆಯನ್ನು ಬಲವನ್ನು ಪೂಜ್ಯ ವಿಷ್ಣು, ಬ್ರಹ್ಮ, ಶಿವನು ಹೇಳಲು ಅಸಮರ್ಥರೋ ಆ ಚಂಡಿಕೆಯು ಇಡೀ ಜಗತ್ತನ್ನು ಕಾಪಾಡಲು, ಅಶುಭ ಭಯಗಳನ್ನು ನಾಶ ಮಾಡಲು ಮನಸ್ಸು ಮಾಡುವಂತಾಗಲಿ. ಯಾರು ಪುಣ್ಯವಂತರ ಮನೆಯ ಸಿರಿಯಾಗಿರುವಳೋ, ನಿಶ್ಚಯ ಜ್ಞಾನವುಳ್ಳವರ ಹೃದಯದಲ್ಲಿ ಬುದ್ಧಿಯಾಗಿರುವಳೋ, ಸತ್ಪುರುಷರಲ್ಲಿ ಶ್ರದ್ಧಾರೂಪಳಾಗಿ, ಸದ್ವಂಶಜರಲ್ಲಿ ಲಜ್ಜಾರೂಪಳಾಗಿ ಇರುವಳೋ ಆ ದೇವಿಯನ್ನು ನಾವು ನಮಿಸುತ್ತೇವೆ. ಎಲೈ ದೇವಿಯೇ, ಜಗತ್ತನ್ನು ಕಾಪಾಡು. ಅಚಿಂತ್ಯವಾದ ಈ ನಿನ್ನ ರೂಪವನ್ನು ಏನೆಂದು ವರ್ಣಿಸೋಣ? ಯುದ್ಧದಲ್ಲಿ ರಾಕ್ಷಸರನ್ನ ನಾಶಗೊಳಿಸಿದ ನಿನ್ನ ಹೆಚ್ಚಿನ ಶಕ್ತಿಯನ್ನ ಏನೆಂದು ಹೊಗಳೋಣ? ಎಲ್ಲ ದೇವಾಸುರ ಗಣಗಳಲ್ಲಿಯೂ ನಿನ್ನ ಅದ್ಭುತ ಚರಿತ್ರೆಯನ್ನ ಏನೆಂದು ಸ್ತುತಿಸೋಣ? ಸಮಸ್ತ ಜಗತ್ಕಾರಣಳಾದ ನೀನು ತ್ರಿಗುಣಾತ್ಮಕಳಾಗಿದ್ದರೂ ಹರಿಹರಾದಿ ದೇವತೆಗಳಿಗೂ ದೋಷದ ನಿಮಿತ್ತವಾಗಿ ನೀನು ತಿಳಿಯುತ್ತಿಲ್ಲ. ಅಪಾರಳು, ಎಲ್ಲದಕ್ಕೂ ಆಶ್ರಯವಾಗಿರುವೆ ನೀನು. ಈ ಪ್ರಪಂಚವೆಲ್ಲ ನಿನ್ನ ಅಂಶ ಮಾತ್ರವಾಗಿದೆ. ನೀನೇ ಆದ್ಯಳು, ಪರಮಳು, ಅವ್ಯಕ್ತ ಪ್ರಕೃತಿ ರೂಪಳಾಗಿರುವೆ.
ನೀನು ಯಜ್ಞಗಳಲ್ಲಿ ಸ್ವಾಹ, ಪಿತೃಗಣಗಳಿಗೆ ತೃಪ್ತಿಗೊಳಿಸುವ ಸ್ವಧಾ ಆಗಿದ್ದೀಯ. ಅನೇಕ ಶ್ರೇಷ್ಠ ಮುನಿಗಳಿಂದ ವ್ರತರೂಪಳಾಗಿರುವ ನೀನು ಅಭ್ಯಾಸ ಮಾಡಲ್ಪಡ್ತಾ ಇದ್ದೀಯ. ಎಲೈ ದೇವಿಯೇ, ಪೂಜ್ಯಳು ಪರಿಮಳೂ ಆದ ಆ ವಿದ್ಯಾಸ್ವರೂಪಳು ನೀನು. ಶಬ್ದ ಸ್ವರೂಪಳಾದ ನೀನು ನಿರ್ಮಲ ಋಕ್ ಯಜಸ್ಸುಗಳಿಗೆ ಕಾರಣ, ಸಾಮಗಳಿಗೂ ಮೂಲ ರೂಪ ಭಗವತಿಯೇ. ವೇದ ಮಾತೆಯೂ ಎನಿಸಿರುವವಳು ನೀನೇ. ಸಕಲ ಜಗತ್ತಿನ ಸಂಕಟಹರ್ತೆ, ಸಂಸಾರ ನಿರ್ವಹಣೆಗೂ ಆಧಾರ ನೀನು, ವಾಗ್ರೂಪೆ ನೀನು. ದೇವಿಯೇ, ನೀನು ಸಕಲ ಶಾಸ್ತ್ರಗಳ ಸಾರವನ್ನು ಬಲ್ಲ ಮೇಧಾದೇವಿ. ದುರ್ಗಮವಾದ ಭವಸಾಗರವನ್ನು ದಾಟಲು ನೌಕೆಯಂತಿರುವ ದುರ್ಗಾದೇವಿಯೂ ನೀನೇ. ನೀನು ಅಸಂಗಳು, ಕೈಟಭ ಶತ್ರುವಾದ ವಿಷ್ಣುವಿನ ಹೃದಯದಲ್ಲಿ ವಾಸಿಸುತ್ತಿರುವ ಮಹಾಲಕ್ಷ್ಮಿ ನೀನು. ಮಹಾದೇವನ ಅರ್ಧಾಂಗಿಯಾದ ಗೌರಿಯೂ ನೀನು. ಸ್ವಲ್ಪ ಮಟ್ಟಿನ ನಗುವಿನಿಂದ ಶುಭ್ರವಾಗಿರುವ ಪೂರ್ಣಚಂದ್ರ ಬಿಂಬವನ್ನು ಹೋಲುವ ಉತ್ತಮ ಚಿನ್ನದಂತೆ ಕಾಂತಿಯುತವಾದ, ಕೋಪದಿಂದಲೂ ಅದ್ಭುತ ಸೌಂದರ್ಯದಿಂದ ಕೂಡಿದ ಹಾಗೂ ಉದಯಿಸುವ ಚಂದ್ರನಂತೆ ಕಾಂತಿಯುಳ್ಳವಳು ನೀನು. ಆದರೆ ಮಹಿಷನನ್ನು ಕಂಡಾಗ ಕೋಪದಿಂದ ದುಗುಡವಾಗಿದ್ದುಕೊಂಡಿತ್ತಲ್ಲವೇ ಆ ನಿನ್ನ ಮುಖ? ಅದನ್ನು ಕಂಡ ಕೂಡಲೇ ಆ ಮಹಿಷ ಪ್ರಾಣತ್ಯಾಗವನ್ನು ಮಾಡಲಿಲ್ಲವಷ್ಟೇ? ಅದೇ ಆಶ್ಚರ್ಯ. ಯಾಕೆಂದರೆ ಕೋಪಗೊಂಡ ಯಮನ ದರ್ಶನವಾದಾಗ ಯಾರು ಬದುಕಬಲ್ಲರು? ಹೇ ದೇವಿ, ನೀನು ಪ್ರಪಂಚದ ಸೃಷ್ಟಿ ಸ್ಥಿತಿಗೆ ಪ್ರಸನ್ನಳಾಗು. ನೀನು ಕುಪಿತಳಾದರೆ ಕುಲವನ್ನೇ ನಾಶ ಮಾಡಿಬಿಡುವೆ. ಮಹಿಷನ ಸೈನ್ಯವು ವಿನಾಶ ಆದದ್ದನ್ನು ಕಂಡ ನಮಗೆ ಈ ವಿಚಾರ ಗೊತ್ತಾಗಿದೆ. ಹೇ ದೇವಿ, ಯಾರ ವಿಷಯದಲ್ಲಿ ನೀನು ಅಭ್ಯುದಯದಾತ್ರಿಯಾಗಿ ಪ್ರಸನ್ನಳಾಗುವೆಯೋ ಅವರೇ ರಾಷ್ಟ್ರಗಳಲ್ಲಿ ಮಾನ್ಯರಾಗುವರು. ಅಂಥವರಿಗೆ ಲಕ್ಷ್ಮಿ ಒಲಿಯುವಳು, ಕೀರ್ತಿಯೂ ಲಭಿಸಲಿದೆ. ಅನೇಕ ಧರ್ಮಾನುಷ್ಠಾನಗಳು ಪುರುಷಾರ್ಥಗಳೂ ಕುಸಿಯುವುದಿಲ್ಲ. ಹೇ ದೇವಿ, ಧರ್ಮವಂತನಾದವನು ಶ್ರದ್ಧಾಪೂರ್ವಕವಾಗಿ ಯಾವಾಗಲೂ ಧರ್ಮ ಕಾರ್ಯಗಳನ್ನು ಮಾಡುವನು. ಆತ ಪುಣ್ಯವಂತ. ಅನಂತರ ನಿನ್ನ ಅನುಗ್ರಹದಿಂದ ಸ್ವರ್ಗವನ್ನು ಹೊಂದುವನು. ಹೇ ದುರ್ಗೆಯೇ, ನೀನು ಎಲ್ಲ ಪ್ರಾಣಿಗಳ ಭಯವನ್ನು ಕಳೆಯುವವಳು. ಸ್ಮರಿಸಲ್ಪಟ್ಟವರಿಗೆ ಕಲ್ಯಾಣಕರವಾದ ಬುದ್ಧಿಯನ್ನು ನೀಡುವೆ. ಎಲ್ಲ ರೀತಿಯ ಉಪಕಾರಗಳನ್ನು ಮಾಡುವುದಕ್ಕಾಗಿ ಕರಗಿದ ಹೃದಯ ಉಳ್ಳವಳಾಗಿರುವಳು ನೀನು. ನಿನ್ನನ್ನು ಬಿಟ್ಟರೆ ಅಂಥವರು ಯಾರಿದ್ದಾರೆ?
ಹೇ ದೇವಿ, ಈ ರಾಕ್ಷಸ ಜಗತ್ತನ್ನು ನೀನು ಯಾಕೆ ಹಿಂಸಿಸಿದೆ ಅಂತಂದರೆ ಅದು ನಿನ್ನ ಸಂಕಲ್ಪ. ಅವರು ಯುದ್ಧದಲ್ಲಿ ಮೃತರಾಗಿ ಸ್ವರ್ಗವನ್ನು ಪ್ರವೇಶ ಮಾಡಲಿ ಅಂತ ಈ ರೀತಿಯಾಗಿ ಭಾವಿಸಿ ನೀನು ಈ ಲೋಕಕಂಟಕರನ್ನು ಸಂಹಾರ ಮಾಡಿರುವೆ. ಕತ್ತಿಯ ಕಾಂತಿ ಹಾಗೂ ಶೂಲದ ತುದಿಯ ಪ್ರಕಾಶದಿಂದ ರಾಕ್ಷಸರ ಕಣ್ಣುಗಳು ಕುರುಡಾಗದೇ ಇದ್ದದ್ದು ಯಾಕೆಂದರೆ ಚಂದ್ರಕಲೆಗೆ ಸಮಾನ ಕಾಂತಿಯುಳ್ಳ ನಿನ್ನ ಮುಖವನ್ನು ಅವರು ನೋಡ್ತಾ ಇದ್ದದ್ದು. ನಿನ್ನ ನಡತೆ ದುರ್ನಡತೆಯನ್ನು ತಡೆಗಟ್ಟುವಂಥದ್ದು. ರೂಪವೋ ಅಚಿಂತ್ಯ ಮಹಿಮಾನ್ವಿತವಾದದ್ದು. ಪರಾಕ್ರಮವು ದೇವತೆಗಳ ಶತ್ರುಗಳನ್ನು ನಾಶಗೊಳಿಸುವಂಥದ್ದು. ನೀನು ಯುದ್ಧರಂಗದಲ್ಲಿ ಶತ್ರುಗಳನ್ನು ಸಂಹಾರ ಮಾಡಿ ಎಲ್ಲ ಲೋಕಗಳನ್ನು ಕಾಪಾಡಿರುತ್ತೀಯ. ನಮ್ಮ ಭಯವನ್ನು ಕಳೆದಿರುವೆ. ನಾವು ನಿನಗೆ ನಮಸ್ಕರಿಸುತ್ತೇವೆ. ಹೇ ದೇವಿ, ನಿನ್ನ ಶೂಲ ಖಡ್ಗದಿಂದ ನಮ್ಮನ್ನು ಕಾಪಾಡು. ಹೇ ಅಂಬಿಕೆ, ನಿನ್ನ ಘಂಟೆಯ ಸದ್ದಿನಿಂದ, ಬಿಲ್ಲಿನ ಹಗ್ಗದ ದನಿಯಿಂದ ನಮ್ಮನ್ನು ಕಾಪಾಡು. ಹೇ ಚಂಡಿಕೆ, ಹೇ ಈಶ್ವರಿ, ಆರು ದಿಕ್ಕುಗಳಲ್ಲಿ ನೀನು ಶೂಲವನ್ನು ತಿರುಗಿಸುವುದರಿಂದ ನಮ್ಮನ್ನು ಕಾಪಾಡು. ಹೇ ದೇವಿ, ನಿನ್ನ ಭಯಂಕರ ರೂಪದಿಂದ, ನಿನ್ನ ಆಯುಧಗಳಿಂದ ನಮ್ಮನ್ನು ಕಾಪಾಡು. ಹೇ ದೇವಿ, ನಿನ್ನ ರೂಪಕ್ಕೆ, ನಿನ್ನ ಪರಾಕ್ರಮಕ್ಕೆ ಉಪಮಾನವೇನು ಇದ್ದಿತು? ಮನಸ್ಸಿನಲ್ಲಿ ದಯೆ, ಯುದ್ಧರಂಗದಲ್ಲಿ ಪರಾಕ್ರಮ ಇತ್ತಲ್ಲವೇ? ಇದು ಹೇ ವರದಳೆ, ಮೂರು ಲೋಕಗಳಲ್ಲಿ ಹುಡುಕಿದರೂ ಅದು ನಿನ್ನಲ್ಲಿ ಮಾತ್ರ. ಸುಮೇಧ ಋಷಿ ಹೀಗೆ ಹೇಳಿದ: ದೇವತೆಗಳಿಂದ ಅನೇಕ ವಿಧವಾಗಿ ಸ್ತುತಿ ಮಾಡಲ್ಪಟ್ಟ ಹಾಗೂ ನಂದನವನದ ಹೂಗಳಿಂದ, ಗಂಧ ಲೇಪನಗಳಿಂದಲೂ ಪೂಜಿಸಲ್ಪಟ್ಟ ಜಗನ್ಮಾತೆ ಸಂತುಷ್ಟಳಾಗಿ ನಮಸ್ಕರಿಸಿದ ದೇವತೆಗಳನ್ನು ಕುರಿತು ಹೀಗೆಂದಳು: ಎಲೈ ದೇವತೆಗಳಿರ, ನೀವೆಲ್ಲರೂ ನನ್ನಿಂದ ನಿಮಗೆ ಇಷ್ಟವಾಗುವ ವರಗಳನ್ನು ಬೇಡಿಕೊಳ್ಳಿ ಅಂತ ಹೇಳಿದ್ಲು. ದೇವತೆಗಳು ಅದಕ್ಕೆ ಉತ್ತರಿಸುತ್ತಾ ಹೀಗೆ ಹೇಳಿದ್ರು: ಪೂಜ್ಯಳಾದ ನಿನ್ನಿಂದ ನಮಗೆ ಎಲ್ಲವೂ ನಡೆಸಿಕೊಡಲ್ಪಟ್ಟೇ ಇದೆ. ನಾವು ಕೇಳಿಕೊಳ್ಳುವುದು ಏನೂ ಉಳಿದಿಲ್ಲ. ನಮ್ಮ ಶತ್ರು ಮಹಿಷಾಸುರ ಈಗಾಗಲೇ ಸಂಹರಿಸಲ್ಪಟ್ಟಿದ್ದಾನೆ.
ಇನ್ನು ನೀನು ನಮಗೆ ವರ ಕೊಡ್ತೀಯ ಅಂತಾದರೆ ನಾವು ಸ್ಮರಣೆ ಮಾಡಿದಾಗಲೆಲ್ಲ ನೀನು ನಮ್ಮ ಸಂಕಟಗಳನ್ನು ನಾಶಗೊಳಿಸ್ತಾ ಇರಬೇಕು. ಹಾಗೆಯೇ ಯಾವ ಮನುಷ್ಯ ಈ ಸ್ತೋತ್ರಗಳಿಂದ ನಿನ್ನನ್ನು ಸ್ತುತಿಸುವನೋ ಅವನಿಗೆ ಐಶ್ವರ್ಯ, ಸಮೃದ್ಧಿ, ವೈಭವ, ಹಣ, ಹೆಂಡತಿ ಮುಂತಾದವುಗಳ ಅಭಿವೃದ್ಧಿಗೆ ನೀನು ಕಾರಣಳಾಗು. ಎಲೆ ಅಂಬಿಕೆ, ಈ ವರವನ್ನು ದಯಪಾಲಿಸು ಅಂತ ದೇವತೆಗಳು ಹೇಳುತ್ತಾರೆ. ಋಷಿ ಹೀಗೆ ಹೇಳ್ದ, ಹೇ ರಾಜ, ದೇವತೆಗಳಿಂದ ಹೀಗೆ ಪ್ರಾರ್ಥಿಸಲ್ಪಟ್ಟ ನಂತರ ದೇವಿಯು ಹಾಗೆಯೇ ಆಗಲಿ ಎಂದು ಹೇಳಿ ಅಂತರ್ಧಾನಳಾದಳು. ಎಲೈ ರಾಜನೇ, ಹಿಂದೆ ಆಕೆ ಹೇಗೆ ಅವತಾರ ಮಾಡಿದಳು ಅದನ್ನು ನಿನಗೆ ಹೇಳಿರುತ್ತೇನೆ. ದೇವತೆಗಳ ತೇಜಸ್ಸು ದೇವಿಯಾಗಿ ಆವಿರ್ಭವಿಸಿದ ಕಥೆ ಈವರೆಗೆ ನೀನು ಕೇಳಿದೀಯಷ್ಟೇ. ಮತ್ತೆ ಆಕೆಯು ಗೌರಿ ರೂಪದಿಂದ ಹುಟ್ಟಿದವಳಾಗಿ ಲೋಕ ಕಲ್ಯಾಣಕ್ಕಾಗಿ ದುಷ್ಟರಾದ ರಾಕ್ಷಸರ ಹಾಗೂ ಶುಂಭ ನಿಶುಂಭರ ವಧೆಗೆ ಹೇಗೆ ಕಾರ್ಯತತ್ಪರಳಾದಳು ಅದನ್ನು ಕೇಳುವವನಾಗು. ದೇವತೆಗಳಿಗೆ ಉಪಕಾರಿಣಿಯಾದ ಆಕೆಯ ಕಥೆಯನ್ನು ನಡೆದಂತೆ ನಿನಗೆ ಹೇಳುವೆ ಅಂತ ಋಷಿ ಹೇಳುತ್ತಾನೆ. ಇಲ್ಲಿಗೆ ಶ್ರೀ ಮಾರ್ಕಂಡೇಯ ಪುರಾಣದ ದೇವಿ ಮಹಾತ್ಮೆಯ ಇಂದ್ರಾದಿಗಳು ಮಾಡಿರುವ ದೇವಿ ಸ್ತುತಿ ಎಂಬ ನಾಲ್ಕನೇ ಅಧ್ಯಾಯ ಮುಗಿಯಿತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.